Vijayanagara ಜಿಲ್ಲೆ ಕೊಟ್ಟೂರು ತಾಲೂಕು ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಡೆಂಗ್ಯೂ ಜ್ವರ ಹರಡದಂತೆ ಮುನ್ನೆಚ್ಚರಿಕೆ ವಹಿಸಬೇಕು, ಸಾರ್ವಜನಿಕರಲ್ಲಿ ಸ್ವಚ್ಛತೆ ಹಾಗೂ ಸೊಳ್ಳೆ ನಿರ್ಮೂಲನೆಗಾಗಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಅಭಿಯಾನದ ಮೂಲಕ ಅರಿವು ಮೂಡಿಸಬೇಕು ಎಂದು ಹಗರಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ನೇಮಿರಾಜ್ ನಾಯಕ್ ಹೇಳಿದರು. ಕೊಟ್ಟೂರು ಶೈಕ್ಷಣಿಕವಾಗಿ ಮುಂದುವರೆದ ಪಟ್ಟಣವಾಗಿರುವುದರಿಂದ ಕೂಡ್ಲಿಗಿ ತಾಲೂಕಿಗೆ ಎಷ್ಟು ಕಾಳಜಿ ವಹಿಸಿದ್ದೆವು, ಅಷ್ಟೇ ಕೊಟ್ಟೂರು ತಾಲೂಕಿಗೆ ಅಷ್ಟೇ ಕಾಳಜಿ ನೀಡಿದ್ದೇವೆ. ಸುಂಕದಕಲ್ಲು ಗ್ರಾಮವನ್ನ ವಿಶೇಷ ಗ್ರಾಮವಾಗಿ ಪರಿಗಣಿಸಿ 2 ಕೋಟಿ ಅನುದಾನ ಬೇಡಿಕೆ ಇಟ್ಟಿದ್ದೇವೆ. ಅದರಲ್ಲೂ 50 ಲಕ್ಷ ರೂಪಾಯಿಯ ಕೆಲಸ ಪ್ರಾರಂಭವಾಗಿದೆ. ಹಾಗೂ ಹನುಮನಹಳ್ಳಿ ಗ್ರಾಮದ ಜನರಿಂದ ಸುಮಾರು ದಿನಗಳಿಂದ ಬೇಡಿಕೆಯಾಗಿದ್ದ ಕಬ್ಬಿಣದ ಕಂಬದ ಟಿಸಿಯನ್ನ ಬದಲಾವಣೆ ಮಾಡಲು ಎಡಬ್ಲ್ಯೂ ಪ್ರಕಾಶ್ ಪತ್ತನೂರು ಇವರಿಗೆ ತಿಳಿಸಿದರು. ಮತ್ತು ಸ್ವಚ್ಛತೆ ವಿಷಯದಲ್ಲಿ ಯಾರೇ ವಿಡಿಯೋ ಫೋಟೋ ಕಳಿಸಿದ್ರೆ ಅದಕ್ಕೆ ಮೊದಲು ಆದ್ಯತೆಯನ್ನ ನೀಡಿ ಎಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಎನ್ಟಿ ಇವರು ತಿಳಿಸಿದರು. ಸಭೆಗೆ ತಡವಾಗಿ ಬಂದ ದಂಡಾಧಿಕಾರಿಗಳಾದ ಜಿಕೆ ಅಮರೇಶ್ ಅವರನ್ನ ಕಡೆಗಣಿಸಲಾಗಿತ್ತು ಮತ್ತು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಒಂದು ಪ್ರಶ್ನೆಯನ್ನ ಕೇಳಲಿಲ್ಲ ಶಾಸಕರು. ಕೆಲ ರೈತರಿಂದ ಟ್ರಾನ್ಸ್ಫಾರಂ ಸುಟ್ಟರೆ ಹಣ ಕೇಳ್ತಾರೆ ಎಂದು ಕೇಳಿದ್ದೇನೆ, ಆದರೆ ರೈತರಿಗೆ ಯಾವುದೇ ರೀತಿ ಹಣ ಪಡೆಯದಂತೆ ವಿದ್ಯುತ್ ಒದಗಿಸುವುದು ನಿಮ್ಮ ಕರ್ತವ್ಯ ಎಂದು ಅಧಿಕಾರಿಗಳಿಗೆ ಕೆ ನೇಮಿರಾಜ್ ನಾಯಕ್ ತಿಳಿಸಿದರು.
ಡಾಕ್ಟರ್ಗಳೇ, ನಿಮ್ಮ ಪಾತ್ರ ದೊಡ್ಡದಿದೆ. ನೀವು ಮನೆಯಲ್ಲಿ, ನಿಮ್ಮ TH ಅವರು ಕೂಡ ಮನೆಯಲ್ಲಿ ಕೂಡೋಂಗಿಲ್ಲ. ಎಷ್ಟು ಜನ ನಿಮ್ಮ ಆಶಾ ವರ್ಕರ್ ಇದ್ದಾರೆ, ಆಮೇಲೆ ವಿಲೇಜ್ ವೈಸ್ ಹೋಗಿ ಎಲ್ಲ ವಿಲೇಜ್ ವೈಸು ಸ್ವಚ್ಛತೆ, ಆಮೇಲೆ ಅಲ್ಲಿ ಏನು ಡಿಸೀಸಸ್ ಇದೆ ಅದನ್ನು ಕರೆಕ್ಟ್ ಬೆಳಿಗ್ಗೆ ಹೋಗಿ ಸಾಯಂಕಾಲ ಅಷ್ಟೊತ್ತಿಗೆ ಅಪ್ಡೇಟ್ ಮಾಡಬೇಕು. ಮತ್ತೆ ಏನು ಕಾರಣಕ್ಕೂ ಎವ್ರಿ ಡೇ ನೀವು ಅದನ್ನ ವರದಿಯನ್ನು ತಗೊಳ್ಳುವಂತ ಕೆಲಸ. ಇದನ್ನ ಏನು ಆಯ್ತು?
ಸೊಳ್ಳೆಗಳಾಗುತ್ತೆ ಅಂತ ಹೇಳಿ ನಾವೊಂದು IEC activities ನಮ್ಮ ಪ್ರತಿ ಪ್ರತಿ ಆಶಾಗಳು ಮನೆ ಮನೆಗೆ ಹೋಗಿನೇ ಕೊಡ್ತಾ ಇದ್ದಾರೆ sir.
One second.
Yes sir.
ನೀರ್ ಸಂಪು ಮಾಡಿರ್ತಾರೆ.
ಹೌದು ಸರ್.
ಇಂಥ ನೀರನ್ನ ಎಷ್ಟು ದಿನಕ್ಕೊಮ್ಮೆ ನಾವು ಸಿಂಟೆಕ್ಸ್ ಅನ್ನ ಕ್ಲೀನ್ ಮಾಡಬೇಕು, ಸಂಪ್ ಇದ್ರೆ ಸಂಪನ್ನ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡಬೇಕು, ಓವರೇಜ್ ಟ್ಯಾಂಕ್ ಇದ್ರೆ ಪಂಚಾಯತಿ ಮಟ್ಟದಲ್ಲಿ ಅದು ಎಷ್ಟು ದಿನಕ್ಕೆ ನಾವು ಕ್ಲೀನ್ ಮಾಡಿ ಬ್ಲೀಚಿಂಗ್ ಪೌಡರ್ ಹಾಕ್ಬೇಕು ಅನ್ನುವಂಥದ್ದಕ್ಕ ಇದನ್ನ ಸ್ವಲ್ಪ ದಯಮಾಡಿ ನೋಟ್ ಮಾಡಿ.
ಮೊದಲು ಆರೋಗ್ಯ ಇಲಾಖೆಯಿಂದ ಪ್ರತಿ 3 ತಿಂಗಳಿಗೊಮ್ಮೆ ಮಾಡ್ಬೇಕಂತ ಹೇಳ್ತಾ ಇದ್ವಿ. ಈಗ ಇದು ಒಂದು ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ವಾಂತಿ ಭೇದಿ ಪ್ರಕರಣಗಳು ಜಾಸ್ತಿ ಆಗಿರೋದ್ರಿಂದ ಪ್ರತಿ ತಿಂಗಳಿಗೊಮ್ಮೆ ನಾವು OHTಗಳು ಕ್ಲೀನ್ ಮಾಡಿ ಕ್ಲೋರಿನೇಷನ್ ಮಾಡಿ ನೀರು ಬಿಡಬೇಕಂತ ಹೇಳ್ತೀವಿ ಸರ್. ಆಮೇಲೆ ಲಾರ್ವೆಗಳು ಹೆಚ್ಚಾಗೋದು ಮೇನ್ ಆಗಿ ಈ ಡ್ರಮ್ಗಳಲ್ಲಿ ನೀರು ಶೇಖರಿಸಿಟ್ಟಿರೋದಾಗ್ಲಿ, ಕೆಳಗಡೆ ತೊಟ್ಟಿಗಳು ಮಾಡ್ಕೊಂಡಿರ್ತಾರಲ್ಲ, ಪ್ರತಿ ಸೊಳ್ಳೆಗಳಾಗುತ್ತೆ ಅಂತ ಹೇಳಿ ನಾವೊಂದು IEC activities ನಮ್ಮ ಪ್ರತಿ ಪ್ರತಿ ಆಶಾಗಳು ಮನೆ ಮನೆಗೆ ಹೋಗಿನೇ ಕೊಡ್ತಾ ಇದ್ದಾರೆ sir.
One second.
Yes sir.
ನೀರ್ ಸಂಪು ಮಾಡಿರ್ತಾರೆ.
ಹೌದು ಸರ್.
ಇಂಥ ನೀರನ್ನ ಎಷ್ಟು ದಿನಕ್ಕೊಮ್ಮೆ ನಾವು ಸಿಂಟೆಕ್ಸ್ ಅನ್ನ ಕ್ಲೀನ್ ಮಾಡಬೇಕು, ಸಂಪ್ ಇದ್ರೆ ಸಂಪನ್ನ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡಬೇಕು, ಓವರೇಜ್ ಟ್ಯಾಂಕ್ ಇದ್ರೆ ಪಂಚಾಯತಿ ಮಟ್ಟದಲ್ಲಿ ಅದು ಎಷ್ಟು ದಿನಕ್ಕೆ ನಾವು ಕ್ಲೀನ್ ಮಾಡಿ ಬ್ಲೀಚಿಂಗ್ ಪೌಡರ್ ಹಾಕ್ಬೇಕು ಅನ್ನುವಂಥದ್ದಕ್ಕ ಇದನ್ನ ಸ್ವಲ್ಪ ದಯಮಾಡಿ ನೋಟ್ ಮಾಡಿ.
ಮೊದಲು ಆರೋಗ್ಯ ಇಲಾಖೆಯಿಂದ ಪ್ರತಿ 3 ತಿಂಗಳಿಗೊಮ್ಮೆ ಮಾಡ್ಬೇಕಂತ ಹೇಳ್ತಾ ಇದೀವಿ. ಈಗ ಇದು ಒಂದು ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ, ವಾಂತಿ ಭೇದಿ ಪ್ರಕರಣಗಳು ಜಾಸ್ತಿ ಆಗಿರೋದ್ರಿಂದ ಪ್ರತಿ ತಿಂಗಳಿಗೊಮ್ಮೆ ನಾವು OHTಗಳು ಕ್ಲೀನ್ ಮಾಡಿ, ಕ್ಲೋರಿನೇಷನ್ ಮಾಡಿ ನೀರು ಬಿಡ್ಬೇಕಂತ ಹೇಳ್ತೀವಿ ಸರ್. ಆಮೇಲೆ ಲಾರ್ವೆಗಳು ಹೆಚ್ಚಾಗೋದು ಮೇನ್ ಆಗಿ ಈ ಡ್ರಮ್ಗಳಲ್ಲಿ ನೀರು ಶೇಖರಿಸಿಟ್ಟಿರೋದಾಗ್ಲಿ, ಕೆಳಗಡೆ ತೊಟ್ಟಿಗಳು ಮಾಡ್ಕೊಂಡಿರ್ತಾರಲ್ಲ, ಪ್ರತಿ ಒಂದು 5ರಿಂದ 6 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಬೇಕಂತ ಹೇಳಿ ನಾವೊಂದು ಆರೋಗ್ಯ ಇಲಾಖೆಯಿಂದ ಹೋಗಿ ಸಿಬ್ಬಂದಿಗಳು ತಿಳಿಸ್ತೇವೆ ಸರ್. ಇದ್ರ ಜೊತೆಗೆ ಟೌನ್ಗಳಲ್ಲಿ ಆಶೆಗಳದ್ದು ಕೊರತೆ ಇದೆ ಸರ್. ಕೊಟ್ಟೂರು ಮತ್ತು ಕೂಡ್ಲಿಗಿ ಎರಡೂ ಸೇರಿ ಸರ್. ಅಲ್ಲಿಗೆ ನಮ್ಮ ಸಿಬ್ಬಂದಿಯವರು PHC ಸುರಕ್ಷಣಾಧಿಕಾರಿಗಳು ಹಾಗೂ ನಿರೀಕ್ಷಣಾಧಿಕಾರಿಗಳನ್ನ ಕರೆಸಿ ನಾವು 20 ವಾರ್ಡಿಗೂ ನಾವು ಅವರ ಸಿಬ್ಬಂದಿ ನಿಯೋಜನೆ ಮಾಡಿ ಲಾರ್ವಾ ಸರ್ವೆಗಳನ್ನು ಮಾಡ್ತಾ ಇದ್ದೀವಿ ಸರ್. ಈಗಿರೋದು ಒಂದು ಕೇಸು ಕೊಟ್ಟೂರು ಟೌನ್ ಅಲ್ಲಿ ಪಾಸಿಟಿವ್ ಕೇಸ್ ಇದೆ ಸರ್. NS
Kotreshi ಆಯ್ತು, ಅದು ಡೈಲಿ.
ಆಯ್ತು, ಇಲ್ಲ ಇಲ್ಲ ಇಲ್ಲ, ಅದೇ ಇದಕ್ಕೆ ಇದು ಒಂದು ನೋ ಮ್ಯಾನ್ಸ್ ಲ್ಯಾಂಡ್ ಅಂತ ಹೇಳ್ತೀವಿ. ಈ ಒಂದು ಸೆಕೆಂಡ್ ವರ್ಲ್ಡ್ ವಾರಲ್ಲೆಲ್ಲ ಒಂದು ದೊಡ್ಡ ಯುದ್ಧ ಆಯಿತು, ಒಂದು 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 30-40 ಜಾಗಕ್ಕೆ ಯುರೋಪಲ್ಲಿ. ಆ ಥರ ಆ ಪರಿಸ್ಥಿತಿ ನಮ್ಮ ಸುಂಕದ ಕಲ್ಲಿದೆ. ಯಾಕೆಂದರೆ ರಾಂಪುರ ಪಂಚಾಯಿತಿ, ಹಗರಿಬೊಮ್ಮನಹಳ್ಳಿ ತಾಲೂಕು ಬಂದರೆ, ಕೊಟ್ಟೂರು ತಾಲೂಕು ಬಂದರೆ ವಿಧಾನಸಭಾ ಕ್ಷೇತ್ರ ಕೂಡ್ಲಿಗೆ ಬರ್ತದೆ, ಸೊಸೈಟಿ ಸೂಲದಳ್ಳಿಗೆ ಬರ್ತದೆ. ಒಂದು ಅಂದರೆ ಎಲ್ಲ ರೀತಿ ಅದು ಅವಕಾಶದಿಂದ ವಂಚಿತ ಆಗಿದೆ. ಇದಕ್ಕೋಸ್ಕರ ಇದನ್ನು ವಿಶೇಷ ಗ್ರಾಮ ಅಂತ ಪರಿಗಣಿಸಿ 2 ಕೋಟಿ ಅನುದಾನ ಕೊಡಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ವಿ. ನಾನು ಬೀದಿ ಬೀದಿ ಅಲ್ಲಿ ಓಣಿ ಓಣಿ ಸುತ್ತಾಡಿದ್ದೀನಿ. ತುಂಬ ಅಂದ್ರೆ ಎಲ್ಲ ಜನಾಂಗ ಇರೋಂಥ ಊರದು. ಅದ್ರ ಬಗ್ಗೆ ವಿಶೇಷ ಗಮನ. ಈಗಾಗಲೇ 50 ಲಕ್ಷ ಅನುದಾನ ಬಿಡುಗಡೆಯಾಗಿದೆ. ಇವತ್ತು ನಾಳೆ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿದೆ. ಮತ್ತು ಸುಂಕದ ಕಲ್ಗೆ ಮುಂದಿನ ದಿನಗಳಲ್ಲಿ ನಾವು ವಿಶೇಷ ಒತ್ತು ಕೊಡೋದಿದೆ. ಯಾಕೆಂದರೆ ಅದಕ್ಕೆ ಪಾಪ ಅವ್ರಿಗೆ ಪಂಚಾಯತಿ ಸದಸ್ಯರು ಕೂಡ ಅಸಹಾಯಕರಾಗಿ ತುಂಬ ಸರಿ ನಮಗೆ ಅವರ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ಹತ್ರ ಯಾರಿಗೋ ಹೋಗಿ ಕೇಳ್ಕೊಳ್ಳೋಣ, ಅವ್ರಿಗೆ ಕ್ಷೇತ್ರ ಬೇರೆದು ಮತ್ತು ತಾಲೂಕು ಬೇರೆದ್ರಿಂದ ನಮಗೆ ಸ್ವಲ್ಪ ತೊಂದರೆ ಇದೆ ಅಂತ ಅದನ್ನು ಸರ್ಕಾರದ ಮಟ್ಟದಲ್ಲಿ ಸರಿಪಡಿಸಿ, ಇಲ್ಲ ಅಂತಂದರೆ ವಿಶೇಷ ಅನುದಾನ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ವಿ. ಖಂಡಿತ ಸ್ವಚ್ಛತೆ ವಿಷಯವಾಗಿ ತಾವು ಗಮನ ಹರಿಸಿದ್ದು ನನ್ನ ಗಮನಕ್ಕೆ ಬಂದಿತ್ತು. ಅದಕ್ಕೋಸ್ಕರ ಪಂಚಾಯತಿ ಬಂದ ಕೂಡಲೇ PDOಗಳಿಗೆ ಅದೇ ವಿಚಾರವಾಗಿ ಕೇಳಿದೆ. ಮತ್ತು ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಈಗ ಈ ಸ್ವಚ್ಛತೆ ವಿಷಯದಲ್ಲಿ ಮಾತ್ರ ಯಾರೇ ಫೋನ್ ಮಾಡಿದ್ರು, ಯಾರೇ ಅದನ್ನು ಫೋಟೋಗಳು ವಿಡಿಯೋಗಳು ಹಾಕಿದ್ರು, ಯಾವ ಕಾರಣಕ್ಕೂ ದಯಮಾಡಿ ಅದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ. ಅದ್ರ ಬಗ್ಗೆ ಈಗ ತಾವು ಅದಕ್ಕೆ ಸಂಬಂಧಪಟ್ಟ PDOನ ಓಕೆ ಏನು ಕ್ರಮ ಕೈಗೊಂಡಿದ್ದೀರಿ ಸರ್?
ರೈತರಿಗೆ ಅನುಕೂಲ ಆಗಲಂತಂದೇನೆ TC ಬಗ್ಗೆ ಹೇಳಿದ್ರಿ, ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ಕೊಟ್ರಿ. ಅದು ಆದ್ರೆ ಕೆಲವೊಂದು ರೂಲ್ಸ್ ಅದು ಅದ್ರ ಪ್ರಕಾರ ಮಾಡ್ತಿಲ್ಲ, ಆದರೂ ಅಮೌಂಟ್ ತಗೊಂತಾರಂತ ಈ ಮಾತಾಡ್ತಿದ್ದಾರೆ ಆದ್ರೆ.
ನನಗೆ ಒಂದು ನಾಲ್ಕೈದು ಜನ ರೈತರು ಕಂಪ್ಲೇಂಟ್ ಮಾಡಿದ್ರು. ನಾನು ಸುಮ್ಮನೆ ಮಾತಾಡಲ್ಲ.
ಹಾಂ ಹಾಂ ಹೌದು ಸರ್.
ಏನಂತ ಕಂಪ್ಲೇಂಟ್ ಮಾಡಿದ್ರು ಅಂದ್ರೆ, ನಮ್ಮ TC ಹೋಗಿದೆ, ಹಿಂಗಾಗಿದೆ, ಹಿಂಗಿಲ್ಲ, ನಮಗೆ ದುಡ್ಡು ಕಾಸು ಕೊಡ್ರಿ ಅಂತ ಕೇಳ್ತಾ ಇದ್ರು ಅಂದ್ರು. ಅದಕ್ಕೆ ಪತ್ತೇನವರು ಒಳ್ಳೆ ಆಫೀಸರ್ ಆದ್ರು. ಹಂಗ ಪ್ರಕಾಶ್ ಪತ್ತೇನವ್ರು ಏನಿದಾರಲ್ಲ, ಒಳ್ಳೆ ಕೆಲಸಗಾರರು, ಅದ್ರಾಗ ಎರಡನೇ ಮಾತಿಲ್ಲ. ಯಾರೋ ಮತ್ತೆ ಅಲ್ಲಿ ಮೀಡಿಯೇಟರ್ ಯಾರೋ ಮಾಡಿರ್ತಾರೆ, ಅವ್ರ ನಾಲೆಡ್ಜಿಗೆ ಇಲ್ದಂಗೂ ಮಾಡಿರ್ತಾರೆ. ಬಟ್ ಇವರು ಅದನ್ನು ಮಾಡಿಲ್ಲ, ಆ ಕೆಲಸ ಮಾಡಿಲ್ಲ ಅವರು. ರೈತರು ಬೇರೆ ಕಡೆ TC ಸುಟ್ಟಾಗ ಈ ರೀತಿ ಕ್ಲೈಮ್ ಮಾಡ್ತಾ ಇದ್ದಿದ್ದನ್ನ ನಾನು ಹೇಳಿನಿ. ಹಂಗೆ ಯಾರನ್ನ ಮಾಡೋರಿದ್ರೆ ಎಚ್ಚರ, ಅವರಿಗೆ ಸ್ವಲ್ಪ ಮೀಡಿಯೇಟರ್ನ ಆಫೀಸ್ನಾಗಾಗ್ಲಿ ಎಲ್ಲಿ ಬಿಡಕ್ ಹೋಗಬೇಡಿ ಅಂತ ಹೇಳಿ.
ಸರ್, ತಾವು ಪ್ರತಿ KDP ಮೀಟಿಂಗಲ್ಲೂ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೇಳ್ತಿದ್ವಿ. ಬಟ್ ಇಲ್ಲಿವರೆಗೆ ಕ್ರಮ ಕೈಗೊಂಡಿರೋ ಉದಾಹರಣೆನೇ ಇಲ್ಲ.
ಸರ್ಕಾರ ಇಲ್ಲ, ಅದು ಇಲ್ಲ ಅಂತ ಹೇಳಿ ಕುಂಟು ನೆಪ ಹೇಳೋರು ಕೆಲವರು ಇರ್ತಿದ್ರು. ನನಗೆ ಅದು ಇದು ಏನಿಲ್ಲ, ಎಲ್ಲ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಆ ಸಾಮರ್ಥ್ಯ ಶಕ್ತಿಯನ್ನ ಜನ ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ಈ ಕ್ಷೇತ್ರದೊಳಗ ಕೊಟ್ಟೂರು ತಾಲೂಕಿಂದ ಹಿಡಿದು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತ ಮರಿಯಮ್ಮನಹಳ್ಳಿ ಇರ್ಬೋದು, ಬೊಮ್ಮನಹಳ್ಳಿ ತಾಲೂಕು ಇರ್ಬೋದು, ಕೊಟ್ಟೂರು ತಾಲೂಕು ಇರ್ಬೋದು, ಹೆಚ್ಚಿನ ಅನುದಾನವನ್ನ ಕೇಂದ್ರ ಸರ್ಕಾರದಿಂದ ಆಗಲಿ ಈ ರಾಜ್ಯ ಸರ್ಕಾರದಿಂದ ಎಷ್ಟಾಗತ್ತೆ ಅದು ಮೀರಿ ಮತ್ತೆ DMF KMERC ನಲ್ಲಿ ಅನುದಾನ ತಂದು ಡೆವಲಪ್ಮೆಂಟ್ ಮಾಡುವಂಥ ಕೆಲಸವನ್ನು ನಾನು.